ಹಾಯ್ ಎಲ್ಲರಿಗೂ, ಎಲ್ಲ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಲಾಗು ತುಂಬಾ ಇಷ್ಟ ಆಗುತ್ತೆ, ಯಾರು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ವಾಚ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವತ್ತು ಬೆಂಗಳೂರಿಗೆ ಹೋಗಿದ್ನಲ್ವ, ಹಾಗಾಗಿ ಪುನೀತ್ ರಾಜ್ಕುಮಾರ್ ಸಮಾಧಿ ಮತ್ತು ಪಾರ್ವತಮ್ಮ, ಡಾಕ್ಟರ್ ಪಾರ್ವತಮ್ಮ ರಾಜ್ಕುಮಾರ್ ಮತ್ತು ಡಾಕ್ಟರ್ ರಾಜ್ಕುಮಾರ್ ಮತ್ತು ಅಂಬರೀಷ್ ಅಣ್ಣ ಎಲ್ಲ ಸಮಾಧಿನೂ ಕೂಡ ಒಂದೇ ಕಡೆ ಇದೆ. ಹಾಗಾಗಿ ನೋಡ್ಕೊಂಡು ಬರೋಣ ಅಂತ ತುಂಬ ದಿನದಿಂದ ಆಸೆ ಇತ್ತು ನನಗಂತೂ ನೋಡಲಿಕ್ಕೆ. ಹಾಗಾಗಿ ಆ ದಿನ ನೆರವೇರಿತು. ಅದನ್ನು ವೀಡಿಯೋ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ, ಪುನೀತ್ ರಾಜ್ಕುಮಾರ್, ಪಾರ್ವತಮ್ಮ, ಡಾಕ್ಟರ್ ರಾಜ್ಕುಮಾರ್ ಮತ್ತು ಅಂಬರೀಷ್ ಅಣ್ಣ ಎಲ್ಲರ ಸಮಾಧಿ ಎಲ್ಲ ನೋಡಿಕೊಂಡು ಮತ್ತು ಹಾಗೆ ಟೆಂಪಲ್ಗೆಲ್ಲ ಹೋಗಿದ್ದು ಮತ್ತು ನಾನ್ ವೆಜ್ ಊಟ ಭರ್ಜರಿಯಾಗಿ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ನಮ್ಮ ಡೇ ಎಲ್ಲ ಯಾವ ರೀತಿ ಕಳೆದ್ವಿ. ಮತ್ತು 2 ದಿನದ್ದೇನೋ ಲಾಗ್ ಹಾಕಿದ್ದೀನಿ. ಇದು ಬಂದು ಇಲ್ಲಿ ನೋಡೋಕೆ ಬಂದಿರೋದೊಂದು ಲಾಗು. ಮತ್ತು ಎರಡನೇ ದಿನ ಮಾರನೇ ದಿನ ಟೆಂಪಲ್ಗೆಲ್ಲ ಹೋಗಿದ್ವಿ. ಟೆಂಪಲ್ಗೆಲ್ಲ ಹೋಗಿ ಮತ್ತು ಒಳ್ಳೆ ಭರ್ಜರಿ ನಾನ್ ವೆಜ್ ಊಟ ಎಲ್ಲ ಮಾಡಿಕೊಂಡು ಹೇಗೆಲ್ಲ ನಮ್ಮ ಟೈಮ್ ಸ್ಪೆಂಡ್ ಮಾಡಿದ್ವಿ ಅನ್ನೋದನ್ನು ಲಾಗ್ ಹಾಕಿದ್ದೀನಿ. ಬನ್ನಿ, ನೋಡ್ಕೊಂಡು ಬನ್ನಿ. ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ಸಪೋರ್ಟ್ ಮಾಡಿ.
ಸ್ಲೋ ಮೋಷನ್ ಬರಕೇಳು. ಏ ಧನು, ಸ್ಲೋ ಮೋಷನ್ ಅಲ್ಲಿ ಬಾನು. ಬಾ ಮಗ್ನೆ, ಅಪ್ಪು ಬಾ. ಇಲ್ಲಿ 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 ಇಲ್ಲಿ, ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನೋಡು. ಹಾ, ಬಾ ಬಾ ಬಾ, ಹಂಗೆ ಬಾ.
ಸ್ಲೋ ಬಾ, ಸ್ಲೋ ಬಾ, ಹಂಗೆ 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 ಸ್ಲೋ ಸ್ಲೋ ಬರ್ಲಿ ಅಂತ. ಪುನೀತ್ ರಾಜ್ಕುಮಾರ್ ಬರ್ತಾರೆ, ಸೈಡ್ ಕೊಡಿ.
ಪುನೀತ್ ರಾಜ್ಕುಮಾರ್ ಆಯ್ತಾ, ಸೈಡ್ ಬಿಡಿ.
ವೆರಿ ಗುಡ್ ಮಗನೇ.
ನಡೀರಿ, ಹಂಗೆ ನಡೀರಿ.
ಪುನೀತ್ ರಾಜ್ಕುಮಾರ್ ಅವ್ರಿಗೆ ಮೊದಲು
ಚೈತ್ರ ಇದು.
ಪುನೀತ್ ಹುಟ್ಟಿದ್ನಲ್ಲ ಆ ವರ್ಷದಲ್ಲಿ ಮಯೂರ 7,000 ಮೇಲೆ 7,000 ಮೇಲೆ ಮಾಡ್ಯಾರ.
ಇಲ್ಲ ಇಲ್ಲ, ನಮ್ಮ MGR ಇದ್ದರು. MGR ಮಾಡಿದ್ರು.
ಆಯ್ತು, ಬೆಳಗ್ಗೆ ಆಯ್ತು.
ಇವನಾರೋ ನೋಡ್ತಾನ ನೋಡಿ.
ಜಸ್ಟ್ ಅಲ್ಲಿ ನೋಡ, ಚಿಕ್ಕಪ್ಪ ಕರೀತಾ.
ಆಮೇಲೆ ಹಂಗೆಲ್ಲ ಮೊಬೈಲ್ ತಗೊಂಡ್ರೆ ಐಫೋನ್ ತಗೊಂಡಿಲ್ಲ, ನಾನು ಮೊಬೈಲೇ ತಗೋಬೇಡಿ ನಂಗೆ.
ಆಯ್ತು.
ನಾವು ಕಾಯ್ತಾ ಇದ್ದ ತಕೊಡಕ್ಕೆ ಅಂತ, ಪಾಪ ಬೇಡ ಅಂದ್ಬಿಟ್ಟಲ್ಲ ಹೇಳು.
Park park park.
Greenery greenery ಒಂದು ಸೆಟ್ ಆಯ್ತದ ಚೆನ್ನಾಗಿ.
ಕರ್ದಿದ್ ನಂಗೆ ಹೊಡೆದ.
ಆಗಿದ್ದು ಯಕ್ಷ ಹೊಡೆದು ಎರಡು ತುಂಡು ಕಾಣಲಿಲ್ಲ ನಮಗೇನು. ಅಂಬರೀಷ್ ಎದುರುಗಡೆ ಬಂದಂಗೆ ಇತ್ತು.
ಸ್ಟ್ಯಾಚು ಚೆನ್ನಾಗಿ ಹಾಕಾರ ಅಂದ್ರೆ ರಾಜ್ಕುಮಾರ್ ಅಲ್ಲಿ ಕೂತಂಗ ಇದನ್ನ ಸ್ಟ್ಯಾಚು ಹಾಕೋರೆ, ಅವ್ರದ್ದು ನಿಂತಂಗ ಹಾಕೋರೆ.
ಅಲ್ವಾ? ಗುಂಡಗೆ ನಮಗೆ ದಿಗ್ಭ್ರಮೆ ಆಗೋಯ್ತು. ಜೊತೆಗೆ
ಇಲ್ಲಡಿ ಇಲ್ಲಡಿ.
ಅವ್ರ ಎದುರುಗಡೆ ಬಂದಿದ್ದು ನೋಡಿ, ಸ್ಟ್ಯಾಚು ನೋಡಿ ಎದುರುಗಡೆ ಇರೋದನ್ನ ಅವರು ನಮ್ಮ ಎದುರುಗಡೆ ಬಂದಂಗೆ ಇದೆ ಅಲ್ಲ.
ಏನು?
ನಂದೊಂದಾಗಿರಂಗಿರ್ಲಿ.
ಹೊಡೆದ್ರೆ ಸುಮ್ಮನೆ ಮೇಂಟೈನ್ ಮಾಡ. ಎಲ್ಲ ಹಿಡಿತಾ ಇದ್ದೀವಿ ಕಾಮಿಡಿಗಳು.
ಬನ್ನಿ, ಹಿಂಗ ಹೋದ.
ಮೇಕಡೆ ಕಾಣ್ತೀರಾ ವಿಗ್ರಹ ಕಾಣಲಿ.
ಇಲ್ಲಿ ಈ ಸೈಡು.
ಬರ್ರಿ.
ಹೌದು, ಇಲ್ಲ, ರಾಜ್ಕುಮಾರ್.
ಅಲ್ಲಿ ನೋಡ್ರಿ, ಇನ್ನ ನೀರನ್ನು ಹಿಂದೆಗಡೆ.
ಏನೋ ಕಷ್ಟ ಸುಖ ಭಾರಿ.
ಹೇಳ್ತಾ ಇದೀನಿ. ಏನೋ ಕಾರ್ ತಗೊಂಡ್ ಕೊಡ್ತೀನಿ ನಡಿಯಪ್ಪ, ನೀನ್ ದೊಡ್ಡವನ ಅಷ್ಟಲ್ಲ ಇದ್ರೆ. ಏ ಎಲ್ಲ ನಿಮ್ಮ ಅಪ್ಪನ ಸುಳ್ಳು ಅಂತ ಹೇಳಿ.
ಎಲ್ಲ ಸುಳ್ಳು, ದೊಡ್ಡವನಾದ್ರೆ ದೊಡ್ಡವನಾದ್ಮೇಲೆ ತಗೊಡ್ತಾರೆ ಅಂತ ಹೇಳಿದ್ವಿ. ಒಂದನೇ ಕ್ಲಾಸ್ ಹೋಗೋಷ್ಟು ತಗೋಬಿಡ್ತಾರಂತೆ.
ಅವ್ವೋ ಏನೋ ಮಾಡ್ದ ಸಣ್ಣ ಮಾಡ್ಕೊಂಡೇನು.
ಓ ಸತ್ಯ ಸುಳ್ಳು ಗೊತ್ತಾದ್ರೆ ಆಯ್ತಲ್ಲ ಕಣಪ್ಪ.
ನಮಸ್ಕಾರ ಮಾಡ್ಕೊ ಮಮ್ಮಿ. ಅಪ್ಪು ನಮಸ್ಕಾರ ಮಾಡ್ಕೊಡಿ.
ಒಂದ್.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ಅಪ್ಪು, ಇಲ್ಲಿ ಬನ್ನಿ. ನಮಸ್ಕಾರ ಮಾಡ್ಕೊಡಿ, ನಮಸ್ಕಾರ ಮಾಡಿ.
ಆಗಲ್ಲ. ನೋಡ್ತಾ ಇದ್ದೀರಾ?
ಇಲ್ಲಿ ಬಾ.
ಅಬ್ಬನೇ ಡಾನ್, ಅಬ್ಬನೇ ರಾನ್, ಅಬ್ಬನೇ ರಾಜ್. Puneeth Rajkumar, Puneeth Rajkumar, junior Puneeth Rajkumar is coming. Sir ನಮಸ್ತೆ ಸರ್. ಸರ್ ನಮಸ್ತೆ ಸರ್, ನಿಮ್ಮ ಜೊತೆ ಒಂದು ಸೆಲ್ಫಿ ತಗೋಬೇಕು ಸರ್. ಸರ್ ಬನ್ನಿ
ಸೆಕೆಂಡ್ ಕೊಡಿ ಡ್ಯಾಡಾಗೆ.
ಸರ್. ಸರ್ ಸರ್ ಸ್ಲೋ ಹೋಗಿ, ಇಲ್ಲೆಲ್ಲ ಅಲ್ಲ ಇದ್ದಾರೆ. ಸ್ಲೋ ಸ್ಲೋ, ಇಲ್ಲೇ ಇಲ್ಲೇ ಸ್ಟಾಪ್, ಇಲ್ಲೇ ಅಲ್ಲ ಇಲ್ಲ ಇಲ್ಲೇ ಕುತ್ಕೋತೀವಿ ನಾವು. ವಾ ಜಸ್ಟ್ ಮಂಕಿ ಆಯ್ತು, ಒಬ್ಬನೇ ಮಾಡ್ಬಿಡು ಬಾ. ಕುತ್ಕೊಂಡ್ಬಿಡ್ತೀನಿ.
ಕರ ಕರ ಬತ್ತಾ.
ಬಾರು.
ಏನ್ ಅಡಿ ಬೇಗ ಬೇಗ ಎಲ್ಲ ಹೋದ್ರಲ್ಲಿ ಜಿಶು. ಕತ್ಲಲ್ಲಿ ಮಾತ್ರ ಬಿಡೋದು, ಅದು ಬಿಸ್ಲಲ್ಲ. ಕತ್ಲಲ್ಲಿ ಆಫ್ ಮಾಡ್ಬೇಡ್ರಿ, ಆಫ್ ಮಾಡ್ಬೇಡ್ರಿ.
ಚೆನ್ನಾಗಾಯ್ತು ಇದು ನೋಡ್ತಿದ್ದೀರಲ್ಲ. ಮೊಬೈಲ್ ಫೋನ್ ಸ್ವಲ್ಪ ಆಗಿಬಿಟ್ಟದೆ, ಇಲ್ಲೇ ತಗೊಂಡು ಸ್ವಲ್ಪ ಸುಮ್ಮನೆ ಹಾಕೊಂಡು ಬರ್ಕೊಂಡು ಗೋಲ್ಡ್ ಹಾಕೊಂಡು.
ಸದ್ಯ ಬಂದ್ಬಿಟ್ಟು ಒಂದು ಡ್ರೋನ್ ಎಲ್ಲ ತಿರ್ಗಾಡಿ.
ಸರಿ, ಒಳಗಡೆ ಯಾವ ದೇವ್ರು ಐತೆ ಹೇಳಾಯ್ತು.
ಒಟ್ಟಿನಲ್ಲಿ ಯಾವ್ದೋ ದೊಡ್ಡ ದೇವಸ್ಥಾನ ಐತೆ.
ಅದೇ ಯಾವ ದೇವ್ರು?
ಅದು ಒಟ್ಟು ಒಟ್ಟಿನಲ್ಲಿ ಇವೆಲ್ಲ ಗೊತ್ತು, ಒಳಗಡೆ ದೇವ್ರ ಗೊತ್ತಿಲ್ಲ.
ಏ ಸಕ್ಕತ್ತಾಗೈತಲ್ಲ ಇಲ್ಲಿ, ನಾವೇ ನೋಡಿಲ್ಲ ಇಲ್ಲಿ.
ನೀನ್ ಸಮಾಧಿನ ಇದು?
ಆ ಹುಡುಗನ ಹೋಗ್ಬಿಟ್ಟು ಬೆಡ್ ಕುಯ್ಕೊಬಿಟ್ಟು.
ಸಮಾಧಿನ ಇದು?
ಏನ್ರಿ ಇದು? ಅಪ್ಪ ಆಯ್ ಹೇಳು ಬಾಯ್.
ಇಲ್ಲ ಕಣ, ಇದು ಕಡಲೆಕಾಯಿ ಮಾರ್ಕೆಟ್.
ಓ, ಕಡಲೆಕಾಯಿ ಪರಿಷತ್, ಕರೆಕ್ಟ್ ಕರೆಕ್ಟ್. ಹಾ, ಕರೆಕ್ಟ್.
ಕಡ್ಲೆಕಾಯಿ ಸಿಪ್ಪೆ ನೋಡಲ್ಲ ಒಂದ್ ಕೈನಲ್ಲಿ.
ಹಾ.
ಅಲ್ಲಿ ಮೂಟೆಗಳು ಇಟ್ಟಿದ್ರು, ಅವನು ಕಡಲೆಕಾಯಿ ಮಾರ್ಕೊಂಡಿದ್ದಾನೆ.
ಮಮ್ಮಿ, ಅದ್ರಲ್ಲಿ ಇಲ್ಲಿ ಸಮಾಧಿ ತಾಯಿ ಅಲ್ಲಿ ನೋಡಿ, ಕಡ್ಲೆಕಾಯಿ ಐತೆ.
ಸಮಾಧಿ ಕಡಲೆಕಾಯಿ ಮಾಡ್ತಾ ಇದ್ರು.
ಏ, ಗುಡ್ಡೆ ಹಾಕಿರೋದು ಕಡ್ಲೆಕಾಯ.
ಅವ್ನು ಮಾಡ್ತಾ ಇರ್ತಾನೆ.
ಅವ್ನ್ ಪೆಟ್ಟ ಕುಯ್ಕೊಂಡಿದ್ದಲ್ಲ ಅಲ್ಲಿ.
ತಡ್ರಿ, ಒಂದ್ ಫೋಟೋ ತೆಗಿ.
ಅದ್ ನಗೋ ಇರೋದು ಯಾವ್ದೋ ಈ ಮಳೆ ಗಿಳೆಲಿ.
ಯಾರೋ ಟಚ್ ಮಾಡಿರ್ತಾರೆ.
ಬೆಟ್ಟ ಕುಯ್ಕೊಂಬಿಟ್ಟ ಅಂತ.
ಬನ್ನಿ ಬನ್ನಿ.
Uncle, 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 uncle.
ಸುಮ್ಮನೆ
ಇದು ಕಡಲೆಕಾಯಿ ಪರಿಷೆ.
ಅಂಕಲ್.
ಇವೆಲ್ಲ ವ್ಯಾಪಾರ ನಡೀತಾ ಇರ್ತದೆ. ಒಂದೆರಡು ಕಡಲೆಕಾಯಿ ಕೊಡಿ ನೋಡ್ತೀವಿ ಟೇಸ್ಟ್ ಅಂತಾರೆ. ಗೀತಾಕ್ನಂಗ ಒಬ್ಳು ಅಲ್ಲಿ ಅಲ್ಲಿ ಕೈ ಹೊಡ್ತಾಳಲ್ಲಕ್ಕ, ಅವ್ಳು ನೀನೆ.
ಏ, ಇದ್ಯಾಕೆ ಹಿಂಗ ಅಂಕಲ್ ಅಂಕಲ್ ಅಂತ? <laughs>
ನಾ ಕಡಲೆಕಾಯಿ ಕೊಡಿ ತೆಗಿ.
ಮಮ್ಮಿ, ನಮ್ ಕುಲ ನೋಡ್ಲಿಲ್ಲ.
ಅಂಕಲ್.
ರೀ, ಅದೇನ್ ಕೇಳಿ ಅಂಕಲ್ ಅಂಕಲ್ ಅಂತ.
ಹೋರಿ ನೋಡು, ಆ ಕಡೆ ಎರಡು ಹೋರಿ ಅದ.
ನಂಗೆ ಹೊಡ್ತದ ಈಗ. ನಾನು ಯಾರನ್ನ ಚುಡಾಯಿಸ್ತಾನೆ ಅಂತ ಬೇಡ ಸುಮ್ಮನೆ ಅಂತ ಇದೀನಿ ಅವಾಗಿಂದ. ನಾನು ಹಂಗೆ ಚುಡಾಯಿಸೋದ್ರು ಕಾರಲ್ಲಿ ಹೋಗ್ಬೇಕಾದ್ರೆ ಹಂಗೆ ಅಜ್ಜಿ ಅಜ್ಜಿ ಅಂತ ಕೂಗ್ತಿದ್ನಲ್ಲ, ಅದಕ್ಕೆ ಇಲ್ಲೂ ಹಂಗೆ ಮಾಡ್ತಾನೆ, ಸುಮ್ಮನಿರೋ ಬಡಗಿದ್ರು ಅಂತ ಇದೀನಿ. ನನ್ನೇ ಅಂಕಲ್ ಅಂತಾನೆ ಅಷ್ಟೇ.
ನೋಡಿ ಇಲ್ಲಿ ನೋಡಿ. ಮಮ್ಮಿಗೆ ಏನ್ ಹೇಳಿದೀರಾ? ಹಾಕೊಳ್ಳಿ. ಇದು ಬಿಸಿ ಬಿಸಿ ತಿನ್ನಿ, ಚೆನ್ನಾಗಿ. ಅಪ್ಪು, ಚೆನ್ನಾಯ್ತಾ?